ಯಾಕಂದ್ರೆ ವಿಶೇಷವಾಗಿ ನಮ್ಮ ಹುನಗುಂದ ಮತಕ್ಷೇತ್ರಕ್ಕೆ ಬಂದ್ರೆ ಬ- ಮಾನ್ಯ ಅಧ್ಯಕ್ಷರೇ, ಅತ್ಯಂತ ಹಿಂದುಳಿದಂತ ತಾಲೂಕು. ಇವತ್ತು ಎಲ್ಲ ರೀತಿಯಲ್ಲಿ ವಂಚಿತರಾಗಿದ್ದೀವಿ ನಾವು. ನೀರಾವರಿ ಆಗಿದೆ, ನಮ್ಮಲ್ಲಿ ಮೂರು ನದಿ ಹರಿತಾವ್, ಒಂದು ಕೃಷ್ಣ, ಮಲಪ್ರಭಾ ಮತ್ತು ಘಟಪ್ರಭಾ. ಆದ್ರೆ ನೀರಾವರಿ ನಮಗೇ ಇಲ್ಲ, ನೀರಾವರಿ ಸರಿಯಾಗಿ ನಮಗೆ ಲಭ್ಯ ಆಗಿಲ್ಲ. ಇವತ್ತು ಆಲ್ಮಟ್ಟಿ ಡ್ಯಾಮ್ನಲ್ಲಿ ನೀರಿಲ್ಲ. ಇವತ್ತು ಅಲ್ಲಂಪ್ರಭು ಅವ್ರು ಹೇಳ್ತಾ ಇದ್ರು, ಇವತ್ತೇನು ಕೊಯ್ನಾ ಡ್ಯಾಮ್ ಇಂತ್ರ ನಮ್ಗೆ ನೀರು ಬರ್ಬೇಕು ಎಲ್ಲಾರು. ಅಲ್ಲಿ ಬ- ಮಹಾರಾಷ್ಟ್ರದಲ್ಲಿ ಮಳೆ ಆದ್ರೆ ಮಾತ್ರ ನಮಗ್ ನೀರು. ಈ ಸಾರಿ ನಮಗ್ ಮಳೆಯ ಪರಿಸ್ಥಿತಿ ತಮಗ್ ಗೊತ್ತಿರುವಂತಹ ವಿಚಾರ ಮಾನ್ಯ ಅಧ್ಯಕ್ಷರೇ. ಆದ ಕಾರಣ ರೈತರ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಮತ್ತು ಒಟ್ಟಾರೆ ಸಮಗ್ರ ಅಭಿವೃದ್ಧಿಗೆ ಇವತ್ತೇನು ಉತ್ತರ ಕರ್ನಾಟಕದಲ್ಲಿ ಬರೀ ಅಧಿವೇಶನ ನಡೆಯುತ್ತೆ, ಈ ಬೆಳಗಾವಿಯಲ್ಲಿ ಎಲ್ಲ ಉತ್ತರ ಕರ್ನಾಟಕದ ಬಗ್ಗೆ ನಾವು ಬರೇ ಮಾತಾಡಿ ಹೋಗುವಂತದ್ದು ಆಗ್ಬಾರ್ದು ಅಧ್ಯಕ್ಷರೇ. ನಾವು ಮಾತಾಡೋಕ್ಕೆ ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ಬದಲಾವಣೆಗಳು ಆಗ್ಬೇಕು. ಇವತ್ತು ನಮ್ಮ ಸರ್ಕಾರಕ್ಕೂ ಕೂಡ ನಾವು ವಿನಂತಿ ಮಾಡ್ತೀನಿ, ಹಿಂದಿನ ಅನೇಕ ಸರ್ಕಾರಗಳು ಕೂಡ, ಅನೇಕ ವಿರೋಧ ಪಕ್ಷದಲ್ಲಿರುವಂತಹ ನಾಯಕರು ಕೂಡ, ನಮ್ಮ ಹಿರಿಯ ಶಾಸಕರು ಮಾತಾಡಿದ್ರು ಏನಂತ, ಅವರ ಸರ್ಕಾರದಲ್ಲಿ ಕೂಡ ಆಗ್ಲಿಲ್ಲ, ನಮ್ಮ ಸರ್ಕಾರದಲ್ಲಿ ಕೂಡ ಅದೇ ವ್ಯವಸ್ಥೆ ಆಗಬಾರದು ಅನ್ನೋದು ನನ್ನ ವಿನಂತಿ. ಅದಕ್ಕೆ ನಾನು ವಿಶೇಷವಾಗಿ ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತೇನೆ. ನಮ್ಮ ಭಾಗದಲ್ಲಿ ನೀರಾವರಿ ಯಂತ್ರ ಬಹಳಷ್ಟು ವಂಚಿತರಾಗಿದ್ದೀವಿ. ಆ ನೀರಾವರಿ ಯೋಜನೆಗಳನ್ನ, ಏನು ಅಪೂರ್ಣವಾದಂತಹ ಯೋಜನೆಗಳನ್ನ ಸಂಪೂರ್ಣವಾಗಿ ಎಲ್ಲವನ್ನ ಪೂರ್ಣಗೊಳಿಸಿಕೊಡ್ಬೇಕು ಮತ್ತು ರೈತರಿಗೆ ಇನ್ನೂ ಹೆಚ್ಚಿನ ಪರಿಹಾರವನ್ನು ಕೊಡುವಂಥದ್ದು ಮಾಡಬೇಕು ಅಂತ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮಲ್ಲಿ ಮೂರು ಏತ್ ನೀರಾವರಿ ಆಗಿದೆ ಮಾನ್ಯ ಅಧ್ಯಕ್ಷರೇ. ರಾಮತಾಳ ಮರೋಳು ಏತ್ ನೀರಾವರಿ, ಕೊಪ್ಪಳ ಏತ್ ನೀರಾವರಿ, ನಂದವಾಡಗಿ ಏತ್ ನೀರಾವರಿ. ಇವತ್ತು ರಾಮತಾಳ ಏತ್ ನೀರಾವರಿ ಕಳೆದ ಮೂವತ್ತು ವರ್ಷದಿಂದ ಆಗಿ- ಆಗಿದೆ ಮಾನ್ಯ ಅಧ್ಯಕ್ಷರೇ. ಆ ಇವತ್ತು ಆ ಕಾಲುವೆಗಳನ್ನು ನೋಡಿದ್ರೆ ನೀರು ಹೋಗೋದಿಲ್ಲ. ಸುಮಾರು ಹದಿನಾಲ್ಕೂವರೆ ಸಾವಿರ ಹೆಕ್ಟೇರ್ ಜಮೀನಕ್ಕೆ ಆ ಒಂದು ಕಾಲುವೆದಿಂದ ನೀರಾವರಿ ಕೊಡಬೇಕು. ಆ ಕಾಲುವೆಗಳು ದುರಸ್ ಈಗಾಗಲೇ ಶಿಥಿಲಗೊಂಡಿದ್ದಾವೆ. ಅವು ಹೊಸ ಕಾಲುವೆಗೆ ಅದು ಇವತ್ತು ಅವನ್ನ ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಕಾಲುವೆ ನೀರನ್ನ ಕೊಡೋದನ್ನ ಇವತ್ತು ಅವೆಲ್ಲ ಶಿಥಿಲಗೊಂಡಿರುವಂತಹ ಕಾಲುವೆಗಳು, ದುರಸ್ತಿಯಲ್ಲಿರುವಂತಹ ಅವನ್ನ ಎಲ್ಲವನ್ನ ರಿಪೇರಿ ಆಗ್ಬೇಕು. ಅವರಿಗೆ ಹೊಸ ಕಾಲುವೆಗಳನ್ನ ಮಾಡಿಕೊಡ್ಬೇಕು. ಇವತ್ತೇನು ಅರವತ್ತು ಸಾವಿರ ಎಕರೆ ಹಿಂದೆ ನಮ್ಮ ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಆ, ಜಲಸಂಪನ್ಮೂಲ ಸಚಿವರಂತ ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರು ನನ್ನ ಮತಕ್ಷೇತ್ರಕ್ಕೆ ಇಸ್ರೇಲ್ ಮಾದರಿಯ ಅರವತ್ತು ಸಾವಿರ ಎಕರೆ ಭೂಮಿಗೆ ಹನಿ ನೀರಾವರಿ ಆಗಿದೆ. ಮಾನ್ಯ ಅಧ್ಯಕ್ಷರೇ, ಹನಿ ನೀರಾವರಿ ಆಗಿದೆ. ಆದ್ರೆ ಇವತ್ತು ಕೆಲವಷ್ಟು ಅಲ್ಲಿ ಏನು ಕಾಮಗಾರಿ ಕಳಪೆ ಮಟ್ಟದ ಆಗಿದೆ ಅಂತ ಅನ್ನೋದು ಆರೋಪವನ್ನು ಮಾಡಿದ್ರು ಹಿಂದಿನ ಸರ್ಕಾರದಲ್ಲಿ. ಅದು ಯಶಸ್ವಿಯಾಗಿ ನಡೆದರೂ ಕೂಡ ಅದರ ಉದ್ದೇಶಪೂರ್ವಕವಾಗಿ ಕಳಪೆ ಮಟ್ಟದಾಗಿದೆ ಅಂತ ಹೇಳಿ ಆರೋಪ ಮಾಡಿ ಇವತ್ತು ಆ ಗುತ್ತಿಗೆದಾರರು ಇವತ್ತು ಅರ್ಧಕ್ಕೆ ಆ ಯೋಜನೆಗಳನ್ನ ಬಿಟ್ಟು ಹೋಗಿದ್ದಾರೆ. ಅವು ಇವತ್ತು ಸರಿಯಾಗಿ ಅಲ್ಲಿ ರೈತರಿಗೆ ಆ ಹನಿ ನೀರಾವರಿ ಒದಗ್ತಾ ಇಲ್ಲ ಮಾನ್ಯ ಅಧ್ಯಕ್ಷರೇ. ಆ ಒದಗಿಸುವಂತ ಕೆಲಸ ಆಗ್ಬೇಕು. ಅವು ಯಾರ್ಯಾರು ಅಲ್ಲಿ ತಾರತಮ್ಯ ಮಾಡಿದ್ದಾರೆ ಅದನ್ನ ಸರಿಪಡಿಸುವಂತ ವ್ಯವಸ್ಥೆ ಆಗ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೋತೇನೆ. ಮತ್ತು ಕೊಪ್ಪಳ ಏತ್ ನೀರಾವರಿಯಲ್ಲಿ ಮಾನ್ಯ ಅಧ್ಯಕ್ಷರೇ, ನನ್ನ ಮತಕ್ಷೇತ್ರಕ್ಕೆ ಸುಮಾರು ಎಂಟೂವರೆ ಸಾವಿರ ಹೆಕ್ಟರ್ ಭೂಮಿಗೆ ನೀರಾವರಿ ಆಗ್ಬೇಕು. ಎಂಟೂವರೆ ಸಾವಿರ ಭೂಮಿಗೆ ನೀರಾವರಿ ಆಗ್ಬೇಕು. ಆದ್ರೆ ನಮ್ಮ ಸರ್ಕಾರ ಇದ್ದಾಗಲೇ ನಾವು ಕೊಪ್ಪಳ ಏತ್ ನೀರಾವರಿಯನ್ನ ಇವತ್ತು ಮಾಡಿದಾಯ್ತು. ಆದ್ರೆ ಮುಂದುವರೆದು ಹಿಂದಿನ ಸರ್ಕಾರ ಆ ಎಂಟೂವರೆ ಸಾವಿರ ಭೂಮಿಗೆ ಹೆಕ್ಟರ್ ಭೂಮಿಗೆ ಇನ್ನೂ ಕೂಡ ನೀರಾವರಿಯನ್ನ ಕಲ್ಪಿಸಿಕೊಡುವಂತ ಕೆಲಸ ಆಗಿಲ್ಲ. ಆ ಎಂಟೂವರೆ ಸಾವಿರ ಹೆಕ್ಟರ್ಗೆ ಏನೋ ನೀರಾವರಿಯನ್ನು ಒದಗಿಸಬೇಕು. ನಂದವಾಡಿಗೆ ಏತ್ ನೀರಾವರಿಯಲ್ಲಿ ಕೂಡ ಇವತ್ತು ನಮ್ಮ ಇನ್ನು ಉಳಿದಂತ ಇಪ್ಪತ್ತಾರು ಗ್ರಾಮಗಳಿಗೆ ನೀರಾವರಿಯನ್ನು ಒದಗಿಸಬೇಕು.